ನಾ ಡಿಸೋಜ ಅವರ ನಿಧನ ಇಡೀ ನಮ್ಮ ಮಲೆನಾಡಿನ ಒಂದು ಮತ್ತೊಂದು ಒಂದು ದೀಪ ಆರಿ ಹೋಗಿದೆ ಅಂತ ಹೇಳಲಿಕ್ಕೆ ಅತ್ಯಂತ ನೋವಾಗುತ್ತೆ. ವಿಶೇಷವಾಗಿ ಅವರ ಸಾಹಿತ್ಯ ಸಂಪೂರ್ಣವಾಗಿ ಪ್ರಕೃತಿ ದತ್ತವಾದಂಥ ಪ್ರಕೃತಿಯನ್ನ, ನೇಚರನ್ನ ಜೊತೆಗೆ ಇಟ್ಕೊಂಡು ಅದು ಪೂರಕವಾದಂಥ ಲೇಖನಗಳನ್ನ ಈ ಒಂದು ಸಮಾಜಕ್ಕೆ ಕೊಟ್ಟಂತ ಧೀಮಂತ ಸಾಹಿತಿಗಳು. ವಿಶೇಷವಾಗಿ ನಮ್ಮ ಮಲೆನಾಡಿನ ಒಂದು ಸಂತ್ರಸ್ತರ ಒಂದು ನೋವನ್ನ, ಅಳಲನ್ನ ಅವರ ನಿಖರವಾದಂಥ ಲೇಖನದ ಮುಖಾಂತರ ಸ್ಪಷ್ಟವಾಗಿ ಇವತ್ತು ಸಮಾಜಕ್ಕೆ ಮುಟ್ಟಿಸಿದಂಥ ಅವರು ಸಾಹಿತಿಗಳು. ಮತ್ತು ಕೇವಲ ಪುಸ್ತಕಕ್ಕೆ, ಲೇಖನಕ್ಕೆ ಸೀಮಿತ ಆಗದೆ ಜೊತೆಗೆ ಹೋರಾಟಗಳ ಮುಖಾಂತರ ಕೂಡ ಆ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಎಚ್ಚರಿಸುವಂತ ಕಾರ್ಯವನ್ನ, ಚುನಾಯಿತ ಪ್ರತಿನಿಧಿಗಳಿಗೆ ಎಚ್ಚರಿಸುವಂತ ಕಾರ್ಯವನ್ನ ಗೌರವಾನ್ವಿತ ಡಿಸೋಜ ಅವರು ಅವರ ಜೀವನ ಪೂರ್ತಿ ಹೆಜ್ಜೆಯನ್ನ ಇಟ್ಕೊಂಡು ಬಂದಿದ್ದು. ಮತ್ತೆ ಸಹಜವಾಗಿ ಒಬ್ಬ ಸರ್ಕಾರಿ ನೌಕರರಾಗಿ ಸೇವೆ ಸಲ್ಲಿಸಿದಂತ ಡಿಸೋಜರವರು, ಶಿವರುದ್ರಪ್ಪನವರು ನಮ್ಮ ರಾಷ್ಟ್ರಕವಿ, ಅವರ ಲೇಖನಗಳು ಕೂಡ ಇವರಿಗೆ ಸ್ಫೂರ್ತಿಯಾಗಿ ತೊಡಸ್ಕೊಂಡಿದ್ರು. ಆಗಾಗ ನಂಗಿನ್ನೂ ನೆನಪಿದೆ, ನಾನಿನ್ನು ಕಾನ್ವೆಂಟು ಶಾಲೆಯಲ್ಲಿ ಓದ್ಬೇಕಾದಾಗ ಶಿಕಾರಿಪುರಕ್ಕೆ ಅವರ ಒಂದು ಅನೇಕ ಕಾರ್ಯಕ್ರಮಗಳಿಗೋಸ್ಕರ ಅಲ್ಲಿ ಬರೆದಾಗ ಮನೆಗೆ ಬಂದಿದ್ದು, ಆ ತಮ್ಮ ತಂದೆ ಜೊತೆ ಒಂದು ಒಳ್ಳೆ ರೀತಿಯಂತ ಒಂದು ಒಳ್ಳೆ ಸಂಬಂಧಗಳನ್ನ ಇಟ್ಕೊಂಡಿದ್ರು. ಅತ್ಯಂತ ನೋವು ಅನ್ಸುತ್ತೆ. ಮತ್ತು ವಿಶೇಷವಾಗಿ ಮೊನ್ನೆ ನನ್ನ ಪಾರ್ಲಿಮೆಂಟಲ್ಲೂ ಕೂಡ ಏನಾದರೂ ಈ ಸಂತ್ರಸ್ತರ ಒಂದು ನೋವನ್ನ ಅಲ್ಲಿ ಪ್ರತಿನಿಧಿಸುವಂತ ಒಂದು ಕೆಲಸವನ್ನ ಏನಾದ್ರು ಮಾಡಿದೆ ಅಂದ್ರೆ ಅದ್ರ ಹಿಂದೆ ಅವರ ಒಂದು ಲೇಖನ ಪುಟಗಳು ಕೂಡ ನನ್ನ ಒಂದು ಪ್ರೇರಣೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಆ ರೀತಿ ಇವತ್ತು ಕೇವಲ ಅವರು ಸಾಗರಕ್ಕಷ್ಟೇ ಸೀಮಿತ ಆಗದೆ ಸಾಗರದ ನೋವನ್ನ, ಈ ಮಲೆನಾಡಿನ ನೋವನ್ನ, ಸಾಗರದಲ್ಲಿ ವಾಸ ಮಾಡುವಂತ, ಮಲೆನಾಡಲ್ಲಿ ವಾಸ ಮಾಡುವಂತ ಜನರ ಒಂದು ನೋವನ್ನ ಸುಮಾರು ನಾನೂರ ಐನೂರು ಕಾ ಕಾದಂಬರಿಗಳ ಮುಖಾಂತರ ಎಪ್ಪ ಎಪ್ಪತ್ತೈದರಿಂದ ನೂರಿಗಿಂತ ಹೆಚ್ಚಿನ ಕಾದಂಬರಿಗಳನ್ನ ಮತ್ತೆ ವಿಶೇಷವಾಗಿ ಮಕ್ಕಳ ಒಂದು ಕತೆಗಳನ್ನ, ಆ ಕಥೆಯಲ್ಲೂ ಕೂಡ ಆ ಮಕ್ಕಳಿಗೆ ಒಂದು ಪ್ರೇರಣೆ ಕೊಡುವಂತ, ಜವಾಬ್ದಾರಿಯನ್ನ ಕೊಡುವಂತ, ಮತ್ತೆ ಈ ಬಡವರ ನೋವನ್ನ, ರೈತರ ನೋವನ್ನು ಕೂಡ ಪ್ರತಿಬಿಂಬಿಸುವಂತ ಒಂದು ಪ್ರಯತ್ನವನ್ನು ಅವರ ಸಾಹಿತ್ಯ ಲೋಕದಲ್ಲಿ ಅವ್ರು ಮಾಡ್ಕೊಂತ ಬಂದ್ರು. ಅತ್ಯಂತ ಹೆಮ್ಮೆ ಅನ್ಸುತ್ತೆ ನಮ್ಮ ಶಿವಮೊಗ್ಗದ ನಮ್ಮ ಸಾಗರದ ನಾ ಡಿಸೋಜರ್ ಅವರು ರಾಜ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಮಡಿಕೇರಿಯಲ್ಲಿ ಅವರು ಮಾಡಿದಂತ ಕಾರ್ಯಕ್ರಮ. ಅದಕ್ಕೋಸ್ಕರ ಇಡೀ ನಮ್ಮ ಸಾಗರದ ಜನತೆ ಸಾಗರದಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಗೌರವಂತ ಮೇಘರಾಜ್ ಅವರು ನಗರಸಭಾ ಅಧ್ಯಕ್ಷರಿದ್ದರು. ಅವರ ನೇತೃತ್ವದಲ್ಲಿ ಇಲ್ಲಿ ಸಾಗರದಲ್ಲಿ ನಡೆದಂತ ಸನ್ಮಾನ ದೊಡ್ಡ ಸಂಖ್ಯೆಯಲ್ಲಿ ಇಡೀ ಸಾಗರದ ಜನ ಆ, ಗೌರವಪೂರ್ವಕವಾಗಿ ಇಲ್ಲಿ ಮಾಡಿದಂತ ಕಾರ್ಯಕ್ರಮ. ನಾನು ಕೂಡ ಮೊದಲನೇ ಬಾರಿಗೆ ಆ ಸಂದರ್ಭದಲ್ಲಿ ಎರಡನೇ ಬಾರಿ ಎಂ ಪಿ ಆಗಿದ್ದೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಒಂದು ಮಗು ರೀತಿಯಲ್ಲಿ ಮನಸ್ಸು ಅವ್ರದ್ದು. ಲೇಖನದ ಮುಖಾಂತರ ಅನೇಕ ಕಾ- ಆ, ಇದು, ಆ, ಮತ್ತು ವಿಶೇಷವಾಗಿ ಕಾಡಿನ ಬೆಂಕಿ ಅವರ ಒಂದು ಕಾಡಿನ ದ್ವೀಪ, ಆ, ಅದ್ರ ಬ- ಅದ್ರ ಮುಖಾಂತರ ಆ ಒಂದು ದ್ವೀಪದ ಈ ಒಂದು ಮುಳುಗಡೆ ಸಂತ್ರಸ್ತರ ಸಮಸ್ಯೆಗಳನ್ನ ಅದ್ರ ಮುಖಾಂತರ ಬಿತ್ತರಿಸುವಂತ ಪ್ರಯತ್ನ ಕೂಡ ಮಾಡಿದ್ದಾರೆ. ಇಂಥ ಒಬ್ಬ ಹಿರಿಯ ಸಾಹಿತಿಗಳು ಇವತ್ತು ನಾವು ಕಳ್ಕೊಂಡಿರೋದು ದೊಡ್ಡ ಒಂದು ನಮ್ಮ ಮಲೆನಾಡು, ನಮ್ಮ ಸಾಗರಕ್ಕೆ, ನಮ್ಮ ಕನ್ನಡ ಸಾಹಿತ್ಯಕ್ಕೆ ತುಂಬಾ ಆಗಿರೋದು ಒಂದು ದೊಡ್ಡ ನಷ್ಟ. ಹಾಗಾಗಿ ಬರುವಂತ ದಿನದಲ್ಲಿ ಅವರ ನೆನಪಿಗೋಸ್ಕರ ಇವತ್ತಿನ ಒಂದು ಸರ್ಕಾರ, ನಾವೆಲ್ಲ ಕೂಡ ಚುನಾಯಿತಗಳು, ಆ ಮುಂದಿನ ಒಂದು ಪೀಳಿಗೆಗೆ ಪ್ರೇರಣೆ ಕೊಡುವಂತ ಒಂದು ದಿಕ್ಕಿನಲ್ಲಿ ಏನಾದ್ರೂ ಒಂದು ಚಿಂತನೆ ಮಾಡೋದು ಒಳ್ಳೇದು ಅಂತ ನನಗೂ ಕೂಡ ಅನಿಸುತ್ತೆ. ನಾನು ಸಂಬಂಧಪಟ್ಟಂತೆ ನಾನು ಸರ್ಕಾರ ಜೊತೆ ಮಾತಾಡುವಂತ ಪ್ರಯತ್ನ ಕೂಡ ನಾನು ಮಾಡ್ತೇನೆ.